TV9ನ ಏನ್ ರೋಡ್ ಗುರು ಅಭಿಯಾನ ಏನಿದೆ ಅದರ ಬಿಗ್ ಇಂಪ್ಯಾಕ್ಟ್. ಜಿಬಿ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಿದ್ದಾರೆ. ಬರೀ ಸಭೆ ನಡೆಸಿದ್ದು ಮಾತ್ರ ಅಲ್ಲ, ತೀವ್ರ ತರಾಟೆಗೂ ಕೂಡ ತೆಗೆದುಕೊಂಡಿದ್ದಾರೆ. ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ನಿಮ್ಗೇನ್ ಕಷ್ಟ ಅಂತ ಗರಂ ಆಗಿದ್ದಾರೆ. ಇದು TV9ನ ಏನ್ ರೋಡ್ ಗುರು ಅಭಿಯಾನದ ಇಂಪ್ಯಾಕ್ಟ್. ಜಿಬಿ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಿದ್ರು. ಈ ಸಭೆಯಲ್ಲಿ ಇಂಜಿನಿಯರ್ಗಳಿಗೆ ತೀವ್ರ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಿಮ್ಗೆಲ್ಲ ನಾಚಿಕೆ ಆಗಲ್ವಾ? ಜನರಿಗೆ ಇಷ್ಟು ಕಷ್ಟ ಆಗ್ತಾ ಇದೆ, ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕೆ ನಿಮ್ಗೇನ್ ಕಷ್ಟ ಅಂತ ಗರಂ ಆಗಿದ್ದಾರೆ. ಸೊ ಮುಚ್ಚಿರುವ ಗುಂಡಿಗಳು ಕೂಡ ನೆಟ್ಟಿಗಿಲ್ಲ. ಹಾಗೇನೆ ಈಗಾಗಲೇ ಒಂದಷ್ಟು ರಸ್ತೆಗಳು, ಅದು ಕೂಡ ನಗರದ ಹೃದಯ ಭಾಗದಲ್ಲಿರುವಂಥ ರಸ್ತೆಗಳು, ಇದೆಲ್ಲವೂ ಕೂಡ ಗುಂಡಿಮಯ ಆಗಿದೆ. ಪ್ರತಿ ಸಲ ಮಳೆ ಬಂದಾಗ್ಲೂ ಕೂಡ ಇದೇ ಸಮಸ್ಯೆ ಆಗುತ್ತೆ. ಅಷ್ಟು ಬೇಗ ಹಾಳಾಗುತ್ತೆ ಅಂದ್ರೆ ಏನ್ರಿ ಮಾಡ್ತಾ ಇದ್ದೀರಾ? ಸ್ವಲ್ಪ ಮಳೆ ಆದ್ರೂ ಕೂಡ ರಸ್ತೆಯಲ್ಲಿ ಗುಂಡಿಗಳಾಗ್ತವೆ. ಪದೇ ಪದೇ ಜನ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾರೆ. ಹೀಗೆ ಗರಂ ಆಗಿದ್ದಾರೆ. ನಾನು ಯಾರ ಮುಖ ಕೂಡ ನೋಡೋದಿಲ್ಲ, ತಲೆದಂಡ ಖಚಿತ, ಹಿರಿಯ ಅಧಿಕಾರಿಗಳ ತಲೆದಂಡ ಖಚಿತ ಅಂತ ಸಿಎಂ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ಮುಲಾಜಿಲ್ಲ ಅಂತ ಕೆಂಡವಾದಂತ ಸಿಎಂ. ಸೊ TV9ನಲ್ಲಿ ನಿರಂತರವಾಗಿ ಅಭಿಯಾನ, ಅದರಲ್ಲೂ ರಸ್ತೆಯಲ್ಲಿರುವಂಥ ಬರೀ ಸಾಮಾನ್ಯ ಗುಂಡಿಗಳು ಮಾತ್ರ ಅಲ್ಲ, ನೋಡಿ ಈ ಥರದ ಪಾಟ್ ಹೋಲ್ಗಳು ಅಲ್ಲಿ ಓಪನ್ ಆಗಿರೋದು, ಹಾಗೆ ಒಂದಷ್ಟು ಕಡೆ ಕಾಮಗಾರಿಯಾಗಿ ಅರ್ಧಂಬರ್ಧ ಅಲ್ಲೇ ನಿಲ್ಲಿಸಿರೋದು. ಹೇಳೋಕೆ ಬೆಂಗಳೂರು ಒನ್ ಆಫ್ the ಏನೋ ಬೆಸ್ಟ್ ಲಿವಿಂಗ್ ಏನೋ ಲೈಫ್ ಸ್ಟೈಲ್ ಇರುವಂಥ ಸಿಟಿ, ಜೀವನ ನಡೆಸೋದಕ್ಕೆ ಬೆಸ್ಟ್ ಅಂತ ಇಂಡಿಯಾದಲ್ಲೇ ಹೆಸರು ಪಡ್ಕೊಂಡಿದೆ. ಆದರೆ ಇಲ್ಲಿ ಜೀವನ ನಡೆಸೋರಿಗೆ ಗೊತ್ತು ಇಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ. ಜೀವ ಉಳಿಯೋದೇ ದೊಡ್ಡದು. ಇನ್ನು ಬೆಂಗಳೂರಿನ ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕೆ ಡೆಡ್ಲೈನ್ ಅನ್ನು ನೀಡಲಾಗಿದೆ. 40 ದಿನಗಳ ಡೆಡ್ಲೈನ್ ನೀಡಿದಂತ ಸಿಎಂ ಸಿದ್ದರಾಮಯ್ಯ 40 ದಿನಗಳ ಒಂದು ಡೆಡ್ಲೈನ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಅಕ್ಟೋಬರ್ 30ರ ಒಳಗೆ, ದೀಪಾವಳಿ ಹಬ್ಬದ ಒಳಗೆ ಕ್ಲಿಯರ್ ಆಗಬೇಕು. ಇನ್ಮುಂದೆ ಮಳೆಗಾಲಕ್ಕೂ ಮುನ್ನ ಗುಂಡಿ ಮುಚ್ಚೋದಕ್ಕೆ ಸೂಚನೆ ನೀಡಲಾಗಿದೆ. ಎಲ್ಲ ಅಧಿಕಾರಿಗಳು ಫೀಲ್ಡ್ಗೆ ಇಳಿಬೇಕೆಂದು ಈಗ ಸೂಚನೆ ಕೊಟ್ಟಿದ್ದಾರೆ. ವೈಜ್ಞಾನಿಕವಾಗಿ ರಸ್ತೆ ಗುಂಡಿಯನ್ನು ಮುಚ್ಚಬೇಕು, ಸುಮ್ಮನೆ ಏನೋ ತೇಪೆ ಹಾಕೋದಲ್ಲ, ಕರೆಕ್ಟಾಗಿ ಮುಚ್ಚಬೇಕು, ಅದು ಮತ್ತೆ ಕಿತ್ತು ಬರಬಾರ್ದು, ಆ ರೀತಿಯಾಗಿ ಕ್ವಾಲಿಟಿಯಾಗಿ ಮುಚ್ಚದೇ ಇದ್ರೆ ಅಧಿಕಾರಿಗಳೇ ಜವಾಬ್ದಾರರು ಅಂತ ಹೇಳಿದ್ದಾರೆ.
ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ. ಅವರು ನಾನು ಒಂದು ತಿಂಗಳು ಗಡುವು ಅಂತ ಹೇಳಿದ್ದೆ, ಅವರು ಅಕ್ಟೋಬರ್ ಒಳಗಡೆ ಮಾಡಿ ಮುಗಿಸ್ತೀವಿ, ಎಲ್ಲರೂ ಕೂಡ ಮೋಟಾರಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಸುಮಾರು 1500 ಪಾಟ್ಹೋಲ್ಸ್ಗಳನ್ನು ಗುರುತು ಮಾಡಿದ್ದಾರೆ. ಅದರಲ್ಲಿ ಸುಮಾರು 6,000 ಚಿಲ್ಲರೆ ಪಾಟ್ಹೋಲ್ಸ್ಗಳನ್ನು ಮುಚ್ಚಿದ್ದಾರೆ.
ಇನ್ನೂ 8,000 ಚಿಲ್ಲರೆ ಪಾಟ್ ಹೋಲ್ಸ್ಗಳನ್ನು ಮುಚ್ಚಬೇಕಾಗಿದೆ. ಸೊ ಈ ಪಾಟ್ ಹೋಲ್ಸ್ಗಳನ್ನು ಮೋಟಾರಬಲ್ ರೋಡ್ಸ್ ಮಾಡ್ತಕ್ಕಂಥದ್ದು, ಅಂದರೆ ಯಾವುದೇ ತಿರುಗಾಡಲಿಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಅದು ಸ್ಕೂಟ್ರ್ಗಳಿರ್ಬೋದು, ಕಾರ್ಗಳಿರ್ಬೋದು, ಬಸ್ಗಳಿರ್ಬೋದು, ಟ್ರಕ್ಗಳಿರ್ಬೋದು, ಇವು ಆಮೇಲೆ ಕ್ಯಾಂಟರ್ಸ್, ಲಾರಿ ಥರ ಇರ್ತಕ್ಕಂಥವು, ಇವುಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು. ಇನ್ನು ಮುಂದೆ ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚಿತವಾಗೇ ಮಾಡ್ಕೊಂಡಿರ್ಬೇಕು. ಈ ಮಳೆಗಾಲ ಬಂದಾಗ ಗುಂಡಿಗಳು ಮುಚ್ಚೋದಲ್ಲ, ಮಳೆಗಾಲ ಬರೋದಕ್ಕಿಂತ ಮುಂಚಿತವಾಗಿಯೇ ಮಾಡ್ಕೋಬೇಕು ಅಂತೇಳಿ ಮಾಡಿದ್ದೀವಿ. ಮತ್ತು ಚೀಫ್ ಇಂಜಿನಿಯರ್ಗಳು ಯಾರ್ಯಾರು ಇದ್ದಾರೆ, ರಸ್ತೆಗಳು ಗುಂಡಿ ಬಿದ್ದರೆ ಅದು ಮುಚ್ಚದೆ ಹೋದರೆ ಚೀಫ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ. ಜೊತೆಗೆ ಸಮನ್ವಯ ಇಲ್ಲ. BWSSB, BESCOM, ಆಮೇಲೆ BDA, metro, ಇವ್ರಿಗೆ ಸಮನ್ವಯತೆ ಇಲ್ಲ. ವಾರಕ್ಕೊಮ್ಮೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಕೂಡ ಭೇಟಿ ಮಾಡಬೇಕು. ಆ ಸಮನ್ವಯತೆಯನ್ನು ತರಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಬೇಕು. ಎಲ್ಲರೂ ಕೂಡ ಫೀಲ್ಡ್ ಮೇಲೆ ಇರಬೇಕು. ಕಮಿಷನರ್ಗಳು ಇರಬೇಕು, ಚೀಫ್ ಇಂಜಿನಿಯರ್ಗಳು ಇರಬೇಕು, ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗಳು ಇರಬೇಕು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಇರಬೇಕು, ಫೀಲ್ಡ್ ಮೇಲೆ ಇರಬೇಕು. ಸೂಪರ್ವೈಸ್ ಮಾಡದೆ ಹೋದರೆ ಕೆಲಸ ಆಗಲ್ಲ. ಜೊತೆಗೆ ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಬಾರ್ದು. ಕ್ವಾಲಿಟಿ ರಸ್ತೆಗಳನ್ನು ಮಾಡಬೇಕು. ಅದು ವೈಟ್ ಟಾಪಿಂಗ್ ರಸ್ತೆ ಇರಲಿ, ಟಾರ್ ಹಾಕ್ತಕ್ಕಂಥದ್ದು ರಸ್ತೆ ಇರಲಿ, ಗುಂಡಿ ಮುಚ್ಚತಕ್ಕಂಥ ಕೆಲಸ ಇರಲಿ, ಮತ್ತೆ ವೈಜ್ಞಾನಿಕವಾಗಿ ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಆಗಬೇಕು. ಇಲ್ಲದೆ ಹೋದರೆ ಧೂಳು ಜಾಸ್ತಿ ಆಗ್ತದೆ. ಇನ್ನು 15 ದಿನ ಆದ ತಕ್ಷಣ ಒಂದು ಮೀಟಿಂಗ್ ಮಾಡ್ತೀನಿ. ಎಷ್ಟು ಪ್ರೋಗ್ರೆಸ್ ಆಗಿದೆ, ಎಷ್ಟು ಕ್ವಾಲಿಟಿ ರಸ್ತೆಗಳಾಗಿದ್ದಾವೆ, ಮೋಟಾರಬಲ್ ರಸ್ತೆ, ಮತ್ತು ಗುಂಡಿಗಳು ಯಾವ ರೀತಿ ಮುಚ್ಚಿದ್ದಾರೆ, ಎಷ್ಟು ಗುಂಡಿಗಳು ಮುಚ್ಚಿದ್ದಾರೆ, ಇನ್ನೂ ಎಷ್ಟು ಗುಂಡಿಗಳಿದ್ದಾವೆ. ಒಂದು ತಿಂಗಳಲ್ಲಿ 2 ಮೀಟಿಂಗ್ಗಳು ಮಾಡ್ತೀನಿ.
ನಮ್ಮ ಪ್ರತಿನಿಧಿ ಹರೀಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ. ಹರೀಶ್, ಬೆಂಗಳೂರಿನಲ್ಲಿ ಹಿಂದೆ ಎಲ್ಲ ಈ ರೋಡ್ನ ಮಧ್ಯೆ ಗುಂಡಿನ ಹುಡುಕ್ಬೇಕಾಗಿತ್ತು, ಆದ್ರೆ ಈಗ ಗುಂಡಿಯ ನಡುವೆ ರೋಡ್ ಎಲ್ಲಿದೆ ಅಂತ ಹುಡುಕ್ಬೇಕು ಅಂತ ಪರಿಸ್ಥಿತಿ ಬಹಳಷ್ಟು ಏರಿಯಾಗಳಲ್ಲಿದೆ. ಸದ್ಯಕ್ಕೆ ಡೆಡ್ಲೈನ್ ಏನ್ ಕೊಟ್ಟಿದ್ದಾರೆ, ನಿನ್ನೆ ಮೀಟಿಂಗ್ನಲ್ಲಿ ಏನೇನಾಯಿತು, ಸದ್ಯದ ಅಪ್ಡೇಟ್ ಏನಿದೆ ಅಂತ?
ಹೌದು ಅವಿನಾಶ್, ಬೆಂಗಳೂರಿನ ರಸ್ತೆಯಲ್ಲಿರ್ತಕ್ಕಂತಹ ಗುಂಡಿಗಳು ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಮತ್ತೆ ಬೆಂಗಳೂರಿನಲ್ಲಿರ್ತಕ್ಕಂಥ ಉದ್ಯಮಿಗಳು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಬೆಂಗಳೂರಲ್ಲಿ ಜೀವನ ಮಾಡೋದು ಹೇಗೆ, ನಮ್ಮ ಕಂಪ್ನಿಗಳನ್ನ ಬೆಂಗಳೂರಿನಿಂದ ಬದಲಾಯಿಸ್ತೀವಿ, ನಾವು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಈ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಅಳಲನ್ನು ತೋಡ್ಕೊಂಡಿದ್ರು. ಮತ್ತೆ ಬೇರೆ ಬೇರೆ ರಾಜ್ಯಗಳ ಸಚಿವರುಗಳು ಕೂಡ ಬನ್ನಿ ನಮ್ಮ ಬಳಿಗೆ, ಬೆಂಗಳೂರಲ್ಲಿ ವ್ಯವಸ್ಥೆ ಸರಿ ಇಲ್ಲದೆ ಇದ್ರೆ ನಾವು ನಿಮಗೆ ಒಳ್ಳೆ ವ್ಯವಸ್ಥೆಯನ್ನ ಕೊಡ್ತೇವೆ, ಒಳ್ಳೆ ಮೂಲಭೂತ ಸೌಕರ್ಯವನ್ನ ಕೊಡ್ತೇವೆ, ಕಂಪ್ನಿಗಳು ಬೆಂಗಳೂರಿಂದ ಇಲ್ಲಿ ಶಿಫ್ಟ್ ಆಗಿ ಅನ್ನುವಂಥ ನಿಟ್ಟಿನಲ್ಲಿ ಅಕ್ಕಪಕ್ಕದ ರಾಜ್ಯಗಳ ಸಚಿವರುಗಳು ಕೂಡ ಆಹ್ವಾನವನ್ನು ಕೊಟ್ಟಿದ್ರು. ಇದನ್ನೆಲ್ಲ ನೋಡಿದಂತಹ ಸಿಎಂ ಸಿದ್ದರಾಮಯ್ಯ ಅವರು ಜಿಬಿಎ ಅಧಿಕಾರಿಗಳ ಸಭೆಯನ್ನ ನಿನ್ನೆ ಕರೆದಿದ್ರು. ಇದರಲ್ಲಿ DCM DK Shivakumar ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಸಭೆಯಲ್ಲಿ ಬಹು ಮುಖ್ಯವಾಗಿ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ಯಾಕೆ ಈ ಸಮಸ್ಯೆ ಬೆಂಗಳೂರಲ್ಲಿ ಆಗ್ತಿದೆ, ಸಾಕಷ್ಟು ಹಣ ಇದೆ, ಹಣ ಬಿಡುಗಡೆ ಆಗ್ತಿದೆ, ಆದ್ರೂ ಕೂಡ ಯಾಕೆ ಗುಂಡಿಗಳನ್ನ ಮುಚ್ಚೋಕೆ ಆಗ್ತಾ ಇಲ್ಲ, ಮಳೆಗಾಲ ಶುರುವಾಗೋದಕ್ಕೂ ಮುಂಚೆ ಗುಂಡಿಗಳನ್ನ ಮುಚ್ಚೋದಕ್ಕೆ ನಿಮಗೆ ಏನ್ ಕಷ್ಟ ಅನ್ನುವಂತಹದನ್ನ ಪ್ರಶ್ನೆ ಮಾಡಿದ್ದಾರೆ. ಮತ್ತೆ ಇಷ್ಟು 10,000 15,000 ಗುಂಡಿಗಳನ್ನ ಏನು ನೀವು ಗುರುತು ಮಾಡಿದ್ದೀರಿ, ಅವುಗಳನ್ನ ಮುಚ್ಚೋದಕ್ಕೆ ಯಾಕೆ ನಿಮಗೆ ಇಷ್ಟು ಕಷ್ಟ ಆಗ್ತಿದೆ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿದ್ದಾರೆ. ಮತ್ತೆ ಸಮನ್ವಯತೆ ಇಲ್ಲ, BWSSB ಆಗಿರ್ಬೋದು, BDA ಜೊತೆಗೆ ಮತ್ತೆ BBMP, GBA ಈ ಅಧಿಕಾರಿಗಳ ನಡುವೆ ನಿಮಗೆ ಸಮನ್ವಯತೆ ಕೊರತೆ ಇದೆ. ಇವ್ರು ಬಂದು ಗುಂಡಿಯನ್ನ ತೆಗಿತಾರೆ, ಅವ್ರು ಬಂದು ಮುಚ್ತಾರೆ, ಮತ್ತೊಂದು BWSSB ಅವರು ಬಂದು ಮತ್ತೆ ಅದಕ್ಕೆ ನಾವು ಕಾಮಗಾರಿಯನ್ನ ಶುರು ಮಾಡ್ತಾರೆ. ಹೀಗಾಗಿ ರಸ್ತೆಯ ತುಂಬೆಲ್ಲ ಗುಂಡಿಗಳಿರೋದ್ರಿಂದ ಜನರು ಓಡಾಡ್ಲಿಕ್ಕೆ ಕಷ್ಟ ಆಗ್ತಿದೆ ಅನ್ನುವಂಥದ್ದನ್ನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಯಾವ ಅಧಿಕಾರಿಗಳ ಮುಖವನ್ನು ಕೂಡ ನಾನು ನೋಡೋದಿಲ್ಲ, ಎಲ್ಲರ ಕೆಲಸ ಮಾಡದಲೇ ಇದ್ರೆ, ಗುಂಡಿ ಮುಚ್ಚದಲ್ಲೇ ಇದ್ರೆ ನಿಮ್ಮನ್ನ ಅಮಾನತು ಮಾಡಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. DCM DK Shivakumar ಅವರು ನವೆಂಬರ್ ಎಂಡ್ ಒಳಗೆ ಗುಂಡಿಗಳನ್ನ ಮುಚ್ಚಬೇಕು ಅನ್ನುವಂತ ಟಾರ್ಗೆಟ್ ಅನ್ನ ಅಧಿಕಾರಿಗಳು ಕೊಟ್ಟಿದ್ರು. ಆದ್ರೆ ನಿನ್ನೆಯ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಅಕ್ಟೋಬರ್ ಎಂಡ್ ಒಳಗೆ ಎಲ್ಲ ಗುಂಡಿಗಳನ್ನ ಮುಚ್ಚಬೇಕು ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲ, ಇನ್ನು 15 ದಿವಸದಲ್ಲಿ ಮತ್ತೊಮ್ಮೆ ಸಭೆಯನ್ನ ಮಾಡ್ತೀನಿ, ಈ 15 ದಿವಸದಲ್ಲಿ ಎಷ್ಟು ಪ್ರೋಗ್ರೆಸ್ ಆಗಿದೆ ಅನ್ನುವಂಥದ್ದನ್ನು ಬಗ್ಗೆ ಕೂಡ ಅಧಿಕಾರಿಗಳು ನನಗೆ ಮಾಹಿತಿಯನ್ನ ಕೊಡಬೇಕು ಅನ್ನುವಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತಹದ್ದು. ಒಟ್ಟಾರೆ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರೇ ಈ ಗುಂಡಿಯ ವಿಚಾರದಲ್ಲಿ ಈಗ ಅಖಾಡಕ್ಕೆ ಇಳಿದಿರುವಂತಹದ್ದು, ನೇರವಾಗಿ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ಹೇಳಿದ್ದಾರೆ. ಈಗ 750 ಕೋಟಿ ಹಣವನ್ನು ಕೂಡ ಈಗ ಮೀಸಲಿಟ್ಟಿರುವಂತಹದ್ದು, ಸಂಪೂರ್ಣವಾಗಿ ಗುಂಡಿ ಮುಕ್ತ ನಗರ ಬೆಂಗಳೂರು ಆಗಬೇಕು ಅನ್ನುವಂತಹ ಸೂಚನೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಈಗ ಅಧಿಕಾರಿಗಳು ಈಗ ಏನ್ ಮಾಡ್ತಾರೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯ. ಒಂದ್ ಕಡೆ ಇನ್ನ 40 ದಿವಸದಲ್ಲಿ ಎಲ್ಲಾ ಗುಂಡಿಗಳನ್ನ ಮುಚ್ಚಬೇಕು ಅನ್ನುವಂಥದ್ದನ್ನ ಸಿಎಂ ಸಿದ್ದರಾಮಯ್ಯ ಅವರು ಟಾರ್ಗೆಟ್ ಕೊಟ್ಟಿದ್ದಾರೆ. ಈಗ ಅಧಿಕಾರಿಗಳು ಹೇಗ್ ಮಾಡ್ತಾರೆ ಮತ್ತೆ ಗುಂಡಿಗಳನ್ನ ಮುಚ್ತಾರ ಅನ್ನುವಂಥದ್ದು ಈಗ ಅಂದ್ರೆ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಈಗ ನಿರಂತರವಾಗಿ TV9 ಕೂಡ ಒಂದು ಅಭಿಯಾನವನ್ನ ಮಾಡಿತ್ತು, ಏನ್ ರೋಡ್ ಗುರು ಅನ್ನುವಂಥದ್ದು. ಅಂದ್ರೆ ಈ ಬೆಂಗಳೂರಲ್ಲಿ ಎಲ್ಲೆಲ್ಲಿ ರಸ್ತೆಗಳಲ್ಲಿ ಗುಂಡಿ ಬಿದ್ದಿದೆ ಅಲ್ಲೆಲ್ಲವನ್ನು ಕೂಡ ಸರ್ಕಾರಕ್ಕೆ ಎಚ್ಚರಿಸುವಂತ ಪ್ರಯತ್ನವನ್ನ TV9 ಮಾಡಿತ್ತು. ತೋರಿಸುವ ಮೂಲಕ TV9 ಈ ಒಂದು ಪ್ರಯತ್ನವನ್ನ ಮಾಡಿತ್ತು. ಮತ್ತೆ TV9 ಜನರುಗಳು ಏನ್ ಹೇಳ್ತಾರೆ ಅದನ್ನೇ ಸರ್ಕಾರಕ್ಕೆ ತೋರಿಸುವಂತ ಪ್ರಯತ್ನವನ್ನ ಮಾಡಿತ್ತು. ಈಗ ಸರ್ಕಾರವು ಕೂಡ ಎಚ್ಚೆತ್ಕೊಂಡಿದೆ. ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಜಿಬಿಎ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಗಡುವನ್ನು ಕೊಟ್ಟಿದ್ದಾರೆ. ಇನ್ನು ಅಕ್ಟೋಬರ್ ಎಂಡ್ ಒಳಗಾಗಿ ಎಲ್ಲಾ ರಸ್ತೆಗಳನ್ನು ಕೂಡ ರಸ್ತೆಗಳಲ್ಲಿರ್ತಕ್ಕಂಥ ಗುಂಡಿಗಳನ್ನ ಮುಚ್ಚಬೇಕು ಅನ್ನುವಂತ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಹರೀಶ್.